Welcome to Kannada Saurabha channel. Kannada Saurabha ಚಾನಲ್ಗೆ ಸ್ವಾಗತ. ಇಂದು ನಾವು ಕನ್ನಡ ಪ್ರಬಂಧವಾದ ಸಾಮಾಜಿಕ ಪಿಡುಗುಗಳು ಅಥವಾ ದೇಶದ ಪ್ರಗತಿಗೆ ಸಾಮಾಜಿಕ ಪಿಡುಗುಗಳು ಹೇಗೆ ಮಾರಕವಾಗುವುದು ಎಂಬುದರ ಬಗ್ಗೆ ನೋಡೋಣ. ಇದು 10ನೇ ತರಗತಿಯ ಪಠ್ಯಪುಸ್ತಕದಲ್ಲಿರುವಂತಹ ಒಂದು ಪ್ರಬಂಧ. ಪೀಠಿಕೆ. ಸಮಾಜದ ಅಭಿವೃದ್ಧಿಗೆ ತೊಡಕನ್ನುಂಟು ಮಾಡುವ ಕೆಲವು ಪದ್ಧತಿಗಳನ್ನು ಸಾಮಾಜಿಕ ಪಿಡುಗುಗಳು ಎಂದು ಗುರುತಿಸಲಾಗಿದೆ. ಇಂತಹ ಪದ್ಧತಿಗಳು ನಮ್ಮ ದೇಶವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲು ಕಂಟಕವಾಗಿವೆ. ಇವುಗಳನ್ನು ನಿವಾರಿಸಿಕೊಂಡಾಗ ಮಾತ್ರ ಸಮಾಜ ಸ್ವಸ್ಥವಾಗಬಲ್ಲದು. ನಾವು ಸ್ನೇಹಜೀವಿಗಳು, ಪರಸ್ಪರ ಹೊಂದಾಣಿಕೆ, ಸಹಕಾರದಿಂದ ನಾಗರಿಕತೆಯ ಕಾಲದಿಂದ ಬದುಕುತ್ತಿದ್ದೇವೆ. ಆದರೆ ಕಾಲಕ್ರಮೇಣ ಜನಸಂಖ್ಯೆಯು ಹೆಚ್ಚಿದಂತೆ ನಮ್ಮಲ್ಲಿ ಸಮಸ್ಯೆಗಳು ಹುಟ್ಟಿ ಅವು ಬೆಳೆದು ಇಂದು ಸಾಮಾಜಿಕ ಪಿಡುಗುಗಳಾಗಿವೆ. ಮಾನವನು ಸ್ವಾರ್ಥ, ದುರಾಸೆ, ಅಹಂಕಾರ, ಅಸೂಯೆ ಮತ್ತು ಅಮಾನವೀಯ ಕೃತ್ಯಗಳಿಗೆ ಕೈಹಾಕಿ ಸಮಾಜದ ಪ್ರಗತಿಗೆ ಹಾಗೂ ವ್ಯಕ್ತಿತ್ವ ವಿಕಾಸಕ್ಕೆ ಅಡ್ಡಿಯನ್ನುಂಟು ಮಾಡುವ ಜಾತ್ಯತೀತ ಸ್ತ್ರೀ ಶೋಷಣೆ, ಅಸ್ಪೃಶ್ಯತೆ, ಜೀತ ಪದ್ಧತಿ, ಬಾಲಕಾರ್ಮಿಕ ಪದ್ಧತಿ, ಮೌಢ್ಯ, ಮದ್ಯಪಾನ ಮತ್ತು ಮಾದಕ ವಸ್ತುಗಳ ಸೇವನೆ ಮೊದಲಾದವುಗಳನ್ನು ಸೃಷ್ಟಿಸಿದನು. ಇವೇ ತಲತಲಾಂತರಗಳಿಂದ ಜತನವಾಗಿ ಬಂದಿರುವ ಸಾಮಾಜಿಕ ಪಿಡುಗುಗಳು. ಜತನವಾಗಿ ಅಂದರೆ ಯಾವಾಗಲೂ ಬದಲಾಗದೇ ಇರುವಂತಹದ್ದು. ಈಗ ನಾವು ವಿಷಯ ವಸ್ತುವಲ್ಲಿ ಏನು ಬರೆಯಬೇಕೆಂಬುದನ್ನ ನೋಡೋಣ. ಜಾತ್ಯತೀತ ರಾಷ್ಟ್ರವಾದರೂ ಜಾತೀಯತೆಗೆ ಇಲ್ಲಿ ಬರವಿಲ್ಲ. ಮೇಲು ಕೀಳೆಂಬ ಕೋಮ ಭಾವನೆ ಜನರಲ್ಲಿ ವೈಷಮ್ಯವನ್ನು ಉಂಟು ಮಾಡುತ್ತಿದೆ. ಜನಾಂಗೀಯ ಶೋಷಣೆ, ವೇಶ್ಯಾವೃತ್ತಿ, ಭಿಕ್ಷಾಟನೆ ಹೀಗೆ ಹಲವು. ಸಾಮಾನ್ಯವಾಗಿ ಇದರ ಛಾಯೆಯು ಎಲ್ಲ ಸಮಾಜ ದೇಶದಲ್ಲಿ ಕಾಣುತ್ತೇವೆ. ಇದಕ್ಕೆ ಕಾರಣ ಇಲ್ಲಿನ ಆಡಳಿತ ವ್ಯವಸ್ಥೆ ಮತ್ತು ಜನತೆಯ ರೀತಿ ನೀತಿಗಳು. ಸಮಾಜದಲ್ಲಿ ಎಲ್ಲರಿಗೂ ಊಟ, ವಸತಿ, ಶಿಕ್ಷಣ ಇದ್ದಾಗ ಮಾತ್ರವೇ ಆರೋಗ್ಯಕರ ಸಮಾಜವನ್ನು ಕಾಣಲು ಸಾಧ್ಯ. ಬಡತನ ಹೆಚ್ಚಾದರೆ ಜೀವನ ಮಟ್ಟವೂ ಕುಸಿಯುವುದು. ಆರೋಗ್ಯ, ವಸತಿ, ಆಹಾರದ ಸಮಸ್ಯೆಗಳು ಅತಿಯಾಗುವವು. ಸಾಮಾಜಿಕ ಪಿಡುಗಿನಲ್ಲಿ ಅತ್ಯಂತ ಮುಖ್ಯವಾದದ್ದು ವರದಕ್ಷಿಣೆ. ಸ್ತ್ರೀ ಸಮಾನತೆ ಎಂಬ ಕೂಗು ಎಲ್ಲೆಡೆ ಕೇಳಿ ಬರುತ್ತಿದ್ದರೂ ಮದುವೆಯ ಸಂದರ್ಭದಲ್ಲಿ ಹೆಣ್ಣಿನ ಕಡೆಯವರನ್ನು ವರನ ಕಡೆಯವರು ಕೇಳುವ ವರದಕ್ಷಿಣೆ ಇನ್ನೂ ತಪ್ಪಿಲ್ಲ. ಮದುವೆಯ ನಂತರವೂ ವರದಕ್ಷಿಣೆ ಕಿರುಕುಳದಿಂದ ಅದೆಷ್ಟು ಹೆಣ್ಣು ಮಕ್ಕಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹೆಣ್ಣು ಮಕ್ಕಳನ್ನು ಕೀಳಾಗಿ ಕಾಣುವ ಮನೋಭಾವ ಇಂದಿಗೂ ಇದೆ. ಜೀತ ಪದ್ಧತಿಯು ಅವ್ಯಾಹತವಾಗಿ ನಡೆದದ್ದು ಎಷ್ಟೋ ಕುಟುಂಬಗಳು ಈ ಸಂಕಷ್ಟಕ್ಕೆ ಸಿಲುಕಿ ನಲುಗಿ ಹೋಗಿವೆ. ಅಸ್ಪೃಶ್ಯತೆಯ ಬಗ್ಗೆ ಸಾಮಾಜಿಕ ಕಾನೂನುಗಳು ಕಟ್ಟುನಿಟ್ಟಾಗಿದ್ದರೂ ಇಂದಿಗೂ ಅಸ್ಪೃಶ್ಯತೆ ತಾಂಡವಾಡುತ್ತಿರುವುದಕ್ಕೆ ಮೇಲ್ವರ್ಗದ ಜನರು ಕೆಳವರ್ಗದವರನ್ನು ಊರಿನಿಂದ ಬಹಿಷ್ಕರಿಸುವ ನಿದರ್ಶನಗಳು ನಮ್ಮ ಕಣ್ಮುಂದಿದೆ. ಇನ್ನು ನಿರುದ್ಯೋಗ. ನಿರುದ್ಯೋಗವು ಹೆಚ್ಚಾಗಿರುವುದು. ಇದು ಮಾನಸಿಕವಾಗಿ ಜನರನ್ನ ಕುಗ್ಗಿಸುವುದು. ಮನೆಯಲ್ಲಿ ಅಶಾಂತಿ ಹೆಚ್ಚಿ ಗೌರವ ಹೊಂದಾಣಿಕೆಯ ಕೊರತೆಯಿಂದಾಗಿ ಕುಟುಂಬದಲ್ಲಿನ ನೆಮ್ಮದಿ ದೂರವಾಗುವುದು. ಇನ್ನು ಭಿಕ್ಷಾಟನೆ ಸಾಮಾಜಿಕ ಪಿಡುಗಿನಲ್ಲಿ ಭಯಂಕರವಾದದ್ದು ಇದು. ಮುಗ್ಧ ಏಳೆಯ ಮಕ್ಕಳು ಇದಕ್ಕೆ ಬಲಿಪಶುಗಳು. ಇದರ ಹಿಂದೆ ಒಂದು ದುಷ್ಟಕೂಟವೇ ಇದೆ. ಇಂದಿನ ಯುವ ಪೀಳಿಗೆಯು ವ್ಯಸನಿಗಳು ಮತ್ತು ಬಡತನವನ್ನೇ ಬಂಡವಾಳ ಮಾಡಿಕೊಂಡು ಬೆಳೆಯುತ್ತಿರುವ ಬಾಲಕಾರ್ಮಿಕ ಪದ್ಧತಿ ಈ ದೇಶ ಕಂಡಿರುವ ಶಾಪ. ಅಮಾಯಕರ ಮಾನಸಿಕ ಶಾಂತಿಯನ್ನು ಕದಡಿ ಮೋಸಕ್ಕೆ ಗುರಿಪಡಿಸುವ ಮೌಢ್ಯತೆ, ವಾಮಾಚಾರ, ಮೂಢನಂಬಿಕೆಗಳು, ಹೆಣ್ಣು ಭ್ರೂಣ ಹತ್ಯೆ, ದೇವದಾಸಿ ಪದ್ಧತಿ, ಭಿಕ್ಷಾ ವೃತ್ತಿ, ಬಾಲ್ಯ ವಿವಾಹ, ತಂಬಾಕು ಸೇವನೆ, ಈ ಎಲ್ಲ ಸಾಮಾಜಿಕ ಪಿಡುಗುಗಳು ಸಮಾಜದ ಸ್ವಾಸ್ಥ್ಯವನ್ನ ಹಾಳುಗೆಡವಿ ಮನುಷ್ಯರಲ್ಲಿ ರಾಕ್ಷಸೀತನವನ್ನು ಹುಟ್ಟು ಹಾಕುತ್ತಿರುವುದು ವಿಷಾದನೀಯ. ಪ್ರಬಂಧದ ಕೊನೆಯಲ್ಲಿ ಬರೆಯಬೇಕಾದದ್ದು ಉಪಸಂಹಾರ. ಈ ಉಪಸಂಹಾರದಲ್ಲಿ ನಮ್ಮ ಸಲಹೆ ಸೂಚನೆಗಳನ್ನು ನಾವು ನೀಡಬಹುದು. ಇಲ್ಲಿ ಏನು ಬರೆಯಬಹುದು ಎಂಬುದನ್ನು ನೋಡೋಣ. ಸಾಮಾಜಿಕ ಪಿಡುಗುಗಳನ್ನು ಹೋಗಲಾಡಿಸಲು ಬೇಕಾದ ಅಸ್ತ್ರ ಶಿಕ್ಷಣ. ಸರ್ವರಿಗೂ ಶಿಕ್ಷಣ ದೊರೆತಾಗ ಜನಸಾಮಾನ್ಯರಲ್ಲಿ ವೈಚಾರಿಕ ಪ್ರಜ್ಞೆ ಬೆಳೆದು ಈ ಪಿಡುಗುಗಳು ವಿರೋಧಿಸುವ ಮನೋಭಾವ ಬೆಳೆಯುತ್ತದೆ. ಇವುಗಳಿಂದ ಆಗುವ ಅನಾಹುತದ ಬಗ್ಗೆ ಸಮೂಹ ಮಾಧ್ಯಮಗಳ ಮೂಲಕ ಜಾಗೃತಿ ಮೂಡಿಸಬೇಕು. ಸಾಂವಿಧಾನಿಕ ಕಾಯ್ದೆ ಕಾನೂನುಗಳ ಮೂಲಕ ನಿಯಂತ್ರಿಸಿ ಗಾಂಧೀಜಿಯವರ ರಾಮರಾಜ್ಯದ ಕನಸು ನನಸು ಮಾಡೋಣ. ಧನ್ಯವಾದಗಳು. ಇಂದು ನಾವು ಸಾಮಾಜಿಕ ಪಿಡುಗುಗಳು ಹೇಗೆ ದೇಶದ ಅಭಿವೃದ್ಧಿಗೆ ಮಾರಕ ಎಂಬ ಪ್ರಬಂಧವನ್ನು ನೋಡಿದೆವು. ಮುಂದಿನ ವಿಡಿಯೋದಲ್ಲಿ ಮುಂದಿನ ಪ್ರಬಂಧವನ್ನು ನೋಡೋಣ. ಧನ್ಯವಾದಗಳು. ನಿಮ್ಮ vinayabr.